ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಅಲಮೇಲ ಪಟ್ಟಣದ ಟಿಪ್ಪು ಸುಲ್ತಾನ್ ಯೂತ್ ಕಮಿಟಿ ವತಿಯಿಂದ ದೆಹಲಿಯಲ್ಲಿ ನಮಾಜ್ ನಿರತ ಮುಸ್ಲಿಮರ ಮೇಲೆ ಪೊಲೀಸರು ಮಾಡಿರುವ ದಾಳಿಯನ್ನ ಖಂಡಿಸಿ ಬೃಹತ್ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಅಲಮೇಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಾದಿಕ್ ಸುಂಬಡ್ ಮಾತನಾಡಿ, ದೆಹಲಿ ಪೊಲೀಸರು ನಮ್ಮ ಮುಸ್ಲಿಂ ಬಾಂಧವರು ನಮಾಜ್ ಮಾಡುವಾಗ ಹಲ್ಲೆ ಮಾಡಿರುವುದನ್ನು ಖಂಡಿಸಿರುತ್ತೇವೆ. ಸಮಾಜದಲ್ಲಿ ಶಾಂತಿಪ್ರಿಯರೂ ಆದ ಮುಸ್ಲಿಮರ ಮೇಲೆ ಚುನಾವಣೆ ಹತ್ತಿರ ಬಂದಾಗ ಬಿಜೆಪಿ ಹಲ್ಲೆ ಮಾಡಿಸಿ ಬೇರೆ ಓಲೈಕೆ ಮಾಡುವುದು ಬೇಡ. ನಮ್ಮ ದೇಶ ಈಗ 4 ಜನರ ಮೇಲೆ ನಡೆಯುತ್ತಿದೆ ಅನಿಸುತ್ತಿದೆ. ಇಬ್ಬರು ಮೋದಿ ಮತ್ತು ಅಮಿತ್ ಶಾ ಅವರು ದೇಶವನ್ನ ಮಾರುತ್ತಿದ್ದಾರೆ ಮತ್ತು ಇಬ್ಬರು ದೇಶವನ್ನ ತೆಗೆದುಕೊಳ್ಳುತ್ತಿದ್ದಾರೆ. ಅವರು ಅಂಬಾನಿ ಸಹೋದರರು. ಈ ರೀತಿಯ ಘಟನೆಗಳು ಮುಂದುವರಿಯುವುದು ಬೇಡ. ಈ ದೇಶದ ಮುಸ್ಲಿಮರು ಬೃಹತ್ ಪ್ರತಿಭಟನೆ ಮಾಡುವುದರ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡುತ್ತಿದ್ದೇವೆ ಎಂದು ಹೇಳಿದರು. ಈ ಪ್ರತಿಭಟನೆಯಲ್ಲಿ ರಾಜ್ ಅಹ್ಮದ್ ಬೆಣ್ಣೆಶಿರೂರ್, ಹರೀಶ್ ಎಂಟಮಾನ್, ವಹಾಬ್ ಸುಂಬಡ್, ಜಹಾಂಗೀರ್ ಅಫ್ಘಾನ್, ಮೆಹಬೂಬ್ ಮುಲ್ಲಾ, ಬಾಬು ಕೊತ್ತಿಂಬಿರಿ, ಅಬ್ಬಾಸ್ ಅಲಿ ಕಮಲಾಪುರ್, ಸಲೀಂ ಮೊರಟಗಿ ಉಪಸ್ಥಿತರಿದ್ದರು.
ರೈತ ಮುಖಂಡರ ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯನ್ನು ಸಹಕರಿಸಿದಂತ ಆಲ್ಮೇಲ್ ಠಾಣೆಯ PS ಆದಂತ PS ಅವರಿಗೆ ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಅದೇ ರೀತಿ ನಮ್ಮ ದಂಡಾಧಿಕಾರಿ ಅಂತ ತಹಶೀಲ್ದಾರ್ ಸಾಹೇಬರು ಬಹಳತ್ಲಿಂದ ಬಂದು ಬಿಸಿಲಲ್ಲಿ ನಿಂತಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಬಯಸ್ತಾ ಇದ್ದೇನೆ. ಇವತ್ತೊಂದು ದಿವಸ ನಮ್ಮ ದುರ್ದೈವ ಇದು, ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಅಭಿವ್ಯಕ್ತಿ ಅನ್ನೋದು ಸ್ವಾತಂತ್ರ್ಯ ನಮಗಿದೆ. ಆದ್ರೂ ಕೂಡ ಶುಕ್ರವಾರ ದಿವಸ ನಮಾಜ್ ಮಾಡೋ ಟೈಮಲ್ಲಿ ಬಂದು ಪೊಲೀಸರು ಬೂಟ್ಗಾಲಿ ಒಯ್ತಾರಂತಂದ್ರೆ ಅದರ ಹಿನ್ನೆಲೆ ಇದ್ದಂತ ಕೇಂದ್ರ ಸರ್ಕಾರನು ಅಟ್ಟೆ ಜವಾಬ್ದಾರಿ ಅದಕ್ಕಿದೆ. ಯಾಕಂದ್ರೆ ದಿಲ್ಲಿ ರಾಜ್ಯ ಸರ್ಕಾರ ಅಂಡರ್ ಒಳಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬರುವುದಿಲ್ಲ, ಕೇಂದ್ರ ಸರ್ಕಾರ ಅಂಡರ್ ಒಳಗ ಪೊಲೀಸ್ ಡಿಪಾರ್ಟ್ಮೆಂಟ್ ಬರ್ತಾ ಇದೆ. ನಾನು ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ನೀವು ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ, ನಮ್ಮ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಇದ್ದಾಗ ಮೌನ್ ಮೋಹನ್ ಸಿಂಗ್ ಅಂತ ಹೇಳಿ ಟೀಕೆ ಮಾಡ್ತಿದ್ರಿ. ಇವತ್ತು ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದಿರಿ. ಇವತ್ತು ಮುಸಲ್ಮಾನರಿಗೆ ದಿಲ್ಲಿ ಒಳಗ ಅತ್ಯಾಚಾರ, ಅವರಿಗೆ ಹಲ್ಲೆ ನಡೆದಿದೆ. ಈಗ ಯಾಕೆ ನೀವು ಮೌನ ಹಾಕುತ್ತೀರಿ? ಆದ್ರೆ ನಿಮ್ಮ ಈಗ ನಮ್ಗೆ ಗೊತ್ತಿದೆ, ಈಗ ಮುಂದ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇವ್ರ ಬಳಿ ಏನು ವಿಷಯ ಇಲ್ಲ, ಇವರು ದೇಶಕ್ಕಾಗಿ ಏನು ಅಭಿವೃದ್ಧಿ ಮಾಡಿಲ್ಲ. ಇದ್ದಂತ ದೇಶದ ಆಸ್ತಿ ಮಾರ್ಕೋತ ಅಂಬಾನಿಗೆ ನಮ್ಮ ದೇಶದಲ್ಲಿ 4 ಮಂದಿ ದೇಶ ನಡೆಸ್ತಾ ಇದ್ದಾರೆ. ಇಬ್ರು ಮಾರಾಕತ್ತಾರ, ಇಬ್ರು ಖರೀದಿ ಮಾಡಾಕತ್ತಾರ. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ದೇಶ ಮಾರಾಕತ್ತಾರ, ಅದಾನಿ ಮತ್ತು ಅಂಬಾನಿ ಖರೀದಿ ಮಾಡಾಕತ್ತಾರ. ಇವ್ರು 4 ಮಂದಿ ಗುಜರಾತ್ ಅದಾರ. ಇವ್ರದು ಮುಸ್ಲಿಂ ಮ್ಯಾಗ ದ್ವೇಷ.
ಈಗ ಎಲೆಕ್ಷನ್ ಚುನಾವಣೆ ಸಂದರ್ಭದಲ್ಲಿ ಪೊಲೀಸರ ಕೈಯಲ್ಲಿ ಮುಸಲ್ಮಾನರಿಗೆ ಹೊಡೆಸೋದು, ಮುಸಲ್ಮಾನರು ಬೀದಿಗೆ ಬಂದು ಪ್ರತಿಭಟನೆ ಮಾಡಿದಾಗ ಅವ್ರ ಮ್ಯಾಗ ಲಾಠಿ ಚಾರ್ಜ್ ಮಾಡೋದು, ಅವ್ರ ಮ್ಯಾಗ ಕೇಸ್ ಹಾಕಿ ಪೊಲೀಸರ ಕೈಯಲ್ಲಿ ಮತ್ತಿಷ್ಟು ಕೇಸ್ ಹಾಕಿಸಿ ನಮ್ಮ ಮುಸಲ್ಮಾನರಿಗೆ ನೀವು ಅಂಜಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಆದ್ರ ಇಸ್ಲಾಂ ಧರ್ಮ ಮತ್ತು ನಮಾಜ್ ಏನ್ ಹೇಳ್ತಾರಲ್ಲ, ಪೊಲೀಸ್ ಗೊತ್ತಿತ್ತು ಅವನೇ ನಮಾಜ್ ಮಾಡ್ತಾನೆ. ಯಾವ ಮಸೂತಿಯಲ್ಲಿ ಒಬ್ಬ ದೇಶದ ಪ್ರಧಾನಮಂತ್ರಿ ಆಗಿರ್ಲಿ, ಒಬ್ಬ ದೇಶದ ರಾಷ್ಟ್ರಪತಿ ಆಗಿರ್ಲಿ, ಒಬ್ಬ ವಿಮಾನ ಚಾಲಕ ಆಗಿರ್ಲಿ, ಒಬ್ಬ ಆಟೋ ಚಾಲಕ ಆಗಿರ್ಲಿ, ನಮಾಜ್ ಸಮಯದಲ್ಲಿ ಫಸ್ಟ್ ಯಾವ ಬರ್ತಾನ ಅವ ಮೊದಲಿನ ಸಪ್ದಾಗಿರ್ತಾನ. ಹಿಂದೆ ಪ್ರಧಾನಮಂತ್ರಿ ಬಂದ್ರು ಕೂಡ ಲಾಸ್ಟ್ ಸಪ್ಪಿಗೆ ನಿಂತ್ರಂತ ಸಮಾನತೆಯಲ್ಲಿ ಇರ್ತಂದು ಅದು ನಮಾಜಲ್ಲಿ ಇದೆ, ಆ ಇಸ್ಲಾಂ ಧರ್ಮದಲ್ಲಿ ಇದೆ. ಇದನ್ನು ದ್ವೇಷಿಸಿ ನೀವು ಅಲ್ಲಿ 4 ಮಂದಿ ಹೊಡೆದು, ನಾವು ಕೂಡ ಈ ದೇಶದ ಮುಸಲ್ಮಾನರು. ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ, ಈ ದೇಶ ನಿಮ್ದು ಎಷ್ಟಿದೆ ಅಟ್ಟೆ ನಮ್ದಿದೆ. ನೀವು ಹೋಗಿ ನಾವು ಮುಸಲ್ಮಾನರು ಈ ದೇಶಕ್ಕಾಗಿ ಏನ್ ಮಾಡಿವತ್ತು ಅನ್ನೋದು ಶಹೀದ್ರು ಒಂದು ಇಂಡಿಯಾ ಗೇಟ್ ದಲ್ಲಿ ಲಿಸ್ಟ್ ಇದೆ, ಅಲ್ಲಿ 65,000 ಮುಸಲ್ಮಾನರ ಲಿಸ್ಟ್ ಇದೆ. ಒಂದೇ ಸಮಯದಲ್ಲಿ ದಿಲ್ಲಿಯ ಜಾಮಾ ಮಸ್ಜಿದ್ ಇಟ್ಕೊಂಡು ಲಕ್ನೋವರೆಗೆ 80,000 ಉಲ್ಮಾಗಳಿಗೆ ಬ್ರಿಟಿಷರು ಗಲ್ಲಿಗೆ ಹಾಕಿದ್ರು. ನಮಗೆ ಆಪ್ಷನ್ ಇತ್ತು, ನಮ್ಗೆ ಚಾಯ್ಸ್ ಇತ್ತು. ನಾವು ಭಾರತವನ್ನು ಬಿಟ್ಟು ಪಾಕಿಸ್ತಾನ ಹೋಗ್ಲಾಕ ನಮ್ಗೆ ಚಾಯ್ಸ್ ಇತ್ತು. ಆದ್ರೆ ನಾವು ಅದಕ್ಕೆ ಹುಟ್ಟಿವಿ, ಇಲ್ಲೇ ಸಾಯ್ತೀವಿ, ಇದು ದೇಶ ನಮ್ದು ಅಂತೇಳಿ ನಾವು ಪಾಕಿಸ್ತಾನಕ್ಕೆ ನಿರಾಕಾರ ಮಾಡಿದವರು. ಅವಾಗ ನಮ್ಮದು ಮಹಾತ್ಮ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಾಸವನ್ನು ಕೊಟ್ಟಿದ್ರು, ಈ ದೇಶದಲ್ಲಿ ಮುಸಲ್ಮಾನರಿಗೆ ಏನೇನ್ ಹಕ್ಕಿದೆ ಎಲ್ಲ ಹಕ್ಕುಗಳು ಸಿಗುತ್ತದೆ, ನೀವು ದೇಶ ಬಿಟ್ಟು ಹೋಗ್ಬೇಡ ಅಂತೇಳಿ. ಈ ನಾವು ಇಲ್ಲಿ ಹುಟ್ಟಿದೆವು, ಇಲ್ಲೇ ಸಾಯ್ತೀವಿ. ಇವತ್ತಿನ ದಿವಸ ನೀವು ಗಮನಿಸ್ತಿರ್ಬೇಕು, ಎಲ್ಲರೂ ಭಾರತ್ ಮಾತಾ ಕಿ ಜಯ, ಭಾರತ್ ಮಾತಾ ಕಿ ಜಯ ಅಂತ ಹೇಳ್ತಾರೆ. ನಿಷ್ಠಾವಂತರು ಭಾರತ್ ಮಾತಾ ಕಿ ಜಯ ಅಂತ ಅನ್ನೋರು, ನಿಷ್ಠಾವಂತ ಭಾರತ್ ಮಾತೆಗೆ ಪ್ರೀತಿ ಮಾಡೋರು ಯಾರಪ್ಪ ಅಂತಂದ್ರ 5 ಹೊತ್ತು ನಮಾಜ್ ಮಾಡಿದವರು, ದಿನ ಭಾರತ್ ಮಾತಾ ತಿಂತಾರವ್ರು. ನೀವು ನಕಲಿ ಭಾರತ್ ಮಾತಾ ಜಯ ಅನ್ನೋರು, ಚಡ್ಡಿ RSSದವರು. ಭಾರತ್ ಮಾತೆ ನಿಮ್ದು ಅಷ್ಟೇ ಇಲ್ಲ, ನಮ್ದು ಐತಿ. ಈಗ ಶುಕ್ರವಾರ ದಿವಸ ನಮಾಜ್ ಮಾಡೋದು ಈಗ ಬಹಳಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಶುಕ್ರವಾರದ ಒಂದು ನಮಾಜ್ ಸರ್, ಶುಕ್ರವಾರದ ನಮಾಜ್ ಈ ಟೈಪ್ ಇರ್ತೈತಿ, ಎಲ್ಲಾರು ಕೂಡ ಮಾಡ್ಬೇಕಾಗ್ತೈತಿ ಅದಕ್ಕೆ. ಈಗ 1 ಗಂಟೆಗೆ ನಮಾಜ್ ಆಗ್ತೈತಿ, ಅದು ನಮ್ಗೆ ತಪ್ಪಂದ್ರೆ ನಾವು ಹೋಗಿ ಸಿಂಗಲ್ ಮಾಡ್ಬೋದು. ಬಟ್ ಶುಕ್ರವಾರ ನಮಾಜ್ ಒಂದು ನಮಾಜ್ ಹೆಂಗೈತಿ, ಆ ಮೌಲಾನ ಜೊತೆ ಎಲ್ಲಾರು ಕೂಡ ಮಾಡ್ಬೇಕು. ನಮ್ಮ ಮುಸಲ್ಮಾನರು 5 ಹೊತ್ತು ನಮಾಜ್ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಶುಕ್ರವಾರ ದಿವಸ ಎಲ್ಲಾರು ಬಂದಿರ್ತಾರೆ. ಎಲ್ಲಾರು ಬಂದಾಗ ಒಂದ್ ಸ್ವಲ್ಪ ಏನಾಗ್ತೈತಿ, ಮಸೂತಿ ಒಳಗ್ ಜಾಗ ಫುಲ್ ಆದ ಬಳಕ ಮಸೂತಿ ಹೊರಗೆ ಹೊರಗೆ ಬರ್ಕೊಂಡ್ ಬರ್ಕೊಂತ ಒಂದ್ ಸ್ವಲ್ಪ ರೋಡ್ ಮ್ಯಾಗ ಬಂದಿರ್ತಾರ. ಆ ರೋಡ್ ಮ್ಯಾಗ ಬಂದ್ರು ನಮಾಜ ಅಲ್ಲಿ ಹೊಲಸಿರ್ತೈತೋ, ನಮಾಜ ಆಗ ಬಿಡ್ತಾರ ಗೊತ್ತಿಲ್ಲ ಅಂತೇಳಿ ಗಡಬಡಿದಾಗ ರೋಡ್ ಮ್ಯಾಗ ನಮಾಜ್ ಮಾಡ್ತಾರ ಹೊರತು ಸಾರ್ವಜನಿಕರಿಗೆ ತೊಂದರೆ ಕೊಡ್ಲಿಕ್ಕೆ ಇಸ್ಲಾಂ ಧರ್ಮ ಇಲ್ಲ, ನಮಾಜ್ ಇಲ್ಲ.
ಹಂಗಾಗಿ ಇವತ್ತು ನಾವು ಬಹಳ ಕಡೆ ಗಮನಿಸ್ತಿರ್ತೀವಿ. ಈಗ ನಮ್ಮ ದತ್ತಾತ್ರೇಯ, ಗಾಣಗಾಪುರ ದತ್ತಾತ್ರೇಯಗ ನಮ್ಮ ಹಿಂದೂ ಸೋದರರು ನಡ್ಕೋತ ಹೋಗ್ತಿರ್ತಾರೆ ಮತ್ತು ತುಳಜಾಪುರಕ್ಕೆ ನಡ್ಕೋತ ಹೋಗ್ತಿರ್ತಾರೆ. ನಾವು ಅಲ್ಲಲ್ಲಿ ಮಂಟಪ ಹೊಡೆದು, ಪೆಂಡಾಲ್ ಹೊಡೆದು, ಅವ್ರಿಗೆ ಕೋಲ್ಡ್ ಡ್ರಿಂಕ್ಸ್ ವ್ಯವಸ್ಥೆ ಮತ್ತು ಅವ್ರ ನಾಷ್ಟಾ ವ್ಯವಸ್ಥೆಯನ್ನು ಮುಸಲ್ಮಾನ್ ಧರ್ಮ ಮಾಡ್ತಾ ಇರೋದು ನಮ್ಮ ಹೆಮ್ಮೆ ವಿಷಯ. ಅದು ನಮ್ಮವರು, ಅವ್ರು ನಮ್ಮವರು ಅಂತ ಹೇಳಿ ನಾವು ಮಾಡ್ತೇವೆ. ಇಂಥ ದೇಶದಲ್ಲಿ ಇಂಥ ಮುಸಲ್ಮಾನ್ ಇದ್ದಲ್ಲಿ ಆ ಪೊಲೀಸರಿಗೆ, ಎಲ್ಲಾ ಪೊಲೀಸರು ಹಂಗಿರಲ್ಲ ಹೇಳಲ್ಲ. ಯಾಕಂದ್ರೆ ನಮ್ಮ ಆಲ್ಮೇಲ್ ಪೊಲೀಸರು ಅದಾರ, ಬಹಳ ಒಳ್ಳೆಯವ್ರು ಅದಾರ. ಈಗ ಮುಂದಿದ್ರೆ ತಿಳಕತ್ತಿಲ್ಲ, ನಮ್ಗೆ ಎಲ್ಲಾ ರೀತಿಯಿಂದ ಸಹಕಾರ ಮಾಡ್ತೀರಿ, ಪ್ರತಿಭಟನೆಗೆ ಸಹಕಾರ ಮಾಡ್ತೀರಿ. ನಾವು ತರಾತುರಿಯಾಗಿ ಪ್ರತಿಭಟನೆ ಮಾಡ್ತೀವಿ ಸರ್. ಈಗ ಅನ್ಯಾಯ ಆಗತ್ತಂದ್ರ ನಿಮ್ಮ ಅನ್ಯಾಯ ಆಗೈತಿ, ನೀವು ಪ್ರತಿಭಟನೆ ಮಾಡಿ, ನಾವು ಸಹಕಾರ ಮಾಡ್ತೀವಿ ಅಂತ ಹೇಳ್ತೀರಿ. ಬಟ್ ಕೆಲವು ಪೊಲೀಸರು ಈಗ ಇನ್ನ ಈಗ ಹೇಳ್ತಾ ಇದ್ರು, ಅದು ದೇಶದಲ್ಲಿ ನಡಿಬಾರ್ದು. ಯಾಕಂತಂದ್ರ ನಾವು ಏನಾರ ಐತಂದ್ರ ನ್ಯಾಯ ಕೇಳಕ್ ಓಡ್ಕೋತ ಪೊಲೀಸರು ಬಳಿ ಹೋಗ್ತಿರ್ತೀವಿ. ನಮಗೆ ನ್ಯಾಯ ಕೊಡುವಂತ ಪೊಲೀಸರೇ ಅವರೇ ನಮಗೆ ಬೂಟ್ಲೆ ಹೊಡೆ ಚಾಲು ಮಾಡಿ ನಾವೇ ನ್ಯಾಯ ಕೇಳಬೇಕು. ಅದಕ್ಕಾಗಿ ಇದು ಘಟನೆ ಏನಾಗಿದೆ, ಇಲ್ಲಿವರೆಗೆ ನಾವು ಎಲ್ಲಾರು ದಿಲ್ಲಿ ಪೊಲೀಸ್ ಮುರ್ದಾಬಾದ್, ದಿಲ್ಲಿ ಪೊಲೀಸ್ ಮುರ್ದಾಬಾದ್ ಅನ್ನಕತ್ತಿದ್ದೆವು. ಅದು ಒಂದ್ ಸ್ವಲ್ಪ ತಪ್ಪು ಐತಿ. ಬಟ್ ದಿಲ್ಲಿ ಪೊಲೀಸ್ ಅಷ್ಟು ಮುರ್ದಾಬಾದ್ ಅಲ್ಲ, ಆ ನಾಲಾಯಕ್ ನನ್ನ ಮಗ ಏನ್ ಮಾಡ, ಅವನೇ ಮುರ್ದಾಬಾದ್. ಮತ್ತ ಅವನಿಗೆ ಅಲ್ಲಿ ಇದ್ದಂತ ಕಮಿಷನರ್ ಅವರು, SP ಅವರು ಅವನಿಗೆ ಸಸ್ಪೆಂಡ್ ಮಾಡಿದಾರ. ಆ SP ಗೆ ಜಿಂದಾಬಾದ್ ಹೇಳಕ್ ನಾವು ತಯಾರಿದ್ದೀವಿ. ಯಾಕಂದ್ರೆ ಅವರಿಗೆ
ಸುದ್ದಿ ಇಷ್ಟ ಅದು ಅಂದ್ರ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟಿ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ, ಹೌದಲ್ರಿ? ಧನ್ಯವಾದಗಳು.